ಪೂರ್ವ ದಿಕ್ಕಿನ ರಾಜಗೋಪುರವನ್ನು ಪೂರ್ತಿ ಮಾಡಿ ನಮ್ಮ ಆರ್ಯವೈಶ್ಯ ಸಮಾಜದ ಎಲ್ಲ ಬಾಂಧವರ ಒಂದು ಅಪೇಕ್ಷೆದ ಮೇರೆಗೆ ಉತ್ತರ ದಿಕ್ಕಿಗೊಂದು ರಾಜಗೋಪುರ ಆಗಲಂತೇಳಿ ಎಲ್ಲರ ಒಂದು ಒತ್ತಾಯದ ಮೇರೆಗೆ ಇವತ್ತಿನ ದಿವಸ ಶ್ರಾವಣ ಶುಕ್ರವಾರ ಆಯಮ್ಮನ ಒಂದು ಆಶೀರ್ವಾದದಿಂದ, ಆ ತಾಯಿ ಆಶೀರ್ವಾದದಿಂದ ಯಾವುದೇ ಕಾರ್ಯಕ್ರಮಗಳನ್ನು ತಗೊಂಡ್ರು ಆಕೆ ನಿಲ್ಲಿಸೋದಿಲ್ಲ ಎಂಬ ಒಂದು ವಿಶ್ವಾಸದಿಂದ ಈ ಎಲ್ಲ ಕಾರ್ಯಕ್ರಮಕ್ಕೆ ಎಲ್ಲರೂ ನಮ್ಮ ಆರ್ಯವೈಶ್ಯ ಸಮಾಜದ ಬಂಧುಗಳು, ಯುವಜನ ಸಂಘದವರು, ಮಹಿಳಾ ಮಂಡಳಿಯವರು ಎಲ್ಲರೂ ಕಲಿತು ಈ ಒಂದು ರಾಜಗೋಪುರದ ಒಂದು ಪ್ರತಿಷ್ಠಾಪನೆಗೆ ಎಲ್ಲರ ಸಹಕಾರ ಇರೋದಕ್ಕಾಗಿ ಆ ಅರ್ಧ ಕರ್ತವ್ಯ ನಂದು. ಯಾಕಂದರೆ ನಾವು ಒಂದು ಸ್ವಲ್ಪ ನಿಂದ್ರಲಿದ್ರಿಗಿನ ಯಾವುದೇ ಕೆಲಸ ಒಬ್ಬ ಅಧ್ಯಕ್ಷ ಆದ ಒಂದು ಜವಾಬ್ದಾರಿ. ಅದಕ್ಕಾಗಿ ಇವರೆಲ್ಲರ ಒಂದು ಆಸೆಯನ್ನು ನಾವು ನೆರವೇರಿಸಬೇಕೆಂಬ ಒಂದು ಆಸೆ, ಇವರೆಲ್ಲರ ಒಂದು ಸಹಕಾರ, ಇವರೆಲ್ಲರ ಒಂದು ಪ್ರೀತಿ, ಇವರೆಲ್ಲರ ಒಂದು ಕೊಡುಗೆ, ಎಲ್ಲ ದಾನ ಧರ್ಮದ ಒಂದು ಅವರಿಗೆಲ್ಲರಿಗೂ ನಮಸ್ಕಾರ ತಿಳಿಸ್ತಾ ಈ ಕಾರ್ಯಕ್ರಮ ಜಲ್ದಿ ಯಶಸ್ವಿಯಾಗಲಿ ಅಂತೇಳಿ ನಾನು ಕೇಳ್ಕೊಳ್ತೇನೆ.